ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ವೀರಶೈವ ಲಿಂಗಾಯತ ಭವನದಲ್ಲಿ ರೈತ ವೇದಿಕೆ ಆಳಂದ ವತಿಯಿಂದ ಕಳೆದ ತಾಲೂಕಿನ 15 51 31 ರೈತರಿಗೆ 175 ಕೋಟಿ ರೂಪಾಯಿದಲ್ಲಿ ಬೆಳೆ ವಿಮೆ, ನೇಟೆ ರೋಗ ಪರಿಹಾರ, ಮುಖ್ಯಮಂತ್ರಿ ಬರ ಪರಿಹಾರ, ಕಲಬುರಗಿ ಜಿಲ್ಲೆ ಅತಿ ಹೆಚ್ಚು ಪರಿಹಾರ ಕೊಡಿಸಲು ಕಾರಣೀಕರ್ತರಾದ ಆಳಂದ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿ ಸಲಹೆಗಾರರಾದ ಬಿ.ಆರ್. ಪಾಟೀಲ್ ಹಾಗೂ ಸಹಕರಿಸಿದ ಅಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಮುಖ್ಯಮಂತ್ರಿ ಸಲಹೆಗಾರರಾದ ಶಾಸಕರು ಬಿ.ಆರ್. ಪಾಟೀಲ್ ಮತ್ತು ಜಿಲ್ಲಾ ಅಧಿಕಾರಿ ಫೌಜಿಯಾ ತನರುಂ, ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಮುಖಾಂತರ ಸಸಿಗೆ ನೀರು ಉಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ಬಿ.ಆರ್. ಪಾಟೀಲ್ ಮಾತನಾಡಿದರು. ನಂತರ ಜಿಲ್ಲಾಧಿಕಾರಿ ಫೌಜಿಯಾ ತನರುಂ ಮಾತನಾಡಿದರು. ಇದೇ ವೇಳೆಯಲ್ಲಿ ವಿವಿಧ ಬೆಳೆಗಳಲ್ಲಿ ಸಾಧನೆ ಮಾಡಿದ ವಿಶೇಷ ಪ್ರಗತಿಪರ ರೈತರಿಗೆ ಜಿಲ್ಲಾ ಅಧಿಕಾರಿಗಳು, ಶಾಸಕರು, ಅಧಿಕಾರಿಗಳು ಸನ್ಮಾನ ಮಾಡಲಾಯಿತು, ಗೌರವಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಭಾವರ್ ಸಿಂಗ್ ಮೀನಾ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಸಮಾಜ್ ಪಟೇಲ್, ಪ್ರಗತಿಪರ ರೈತರಾದ ಸುಲ್ತಾನಪ್ಪ ವಾಗ್ದರಿ, ತಹಸೀಲ್ದಾರಾದ ಅಣ್ಣಾರಾವ್ ಪಾಟೀಲ್, ಕೃಷಿ ಅಧಿಕಾರಿ ಶರಣಗೌಡ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ನಮ್ಮ ವೆಟರ್ನರಿ ಸೈನ್ಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಮೇಲ್ಗಡೆ ಜಿಲ್ಲಾ ಮಟ್ಟದ ಅಧಿಕಾರಿಯಿಂದ ಕೆಳಗಡೆ ನಮ್ಮ ಹೋಬಳಿ ಲೆವೆಲ್ ಅಧಿಕಾರಿಯವರು, ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿಯವರಿಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಇಡೀ ಜಿಲ್ಲೆಯಲ್ಲಿ 731 ಕೋಟಿ ಅನುದಾನ ಬಂದಿದೆ, ಪರಿಹಾರ ಬಂದಿದೆ ಎಲ್ಲ ರೈತ ಬಾಂಧವಗಳಲ್ಲಿ. ಅದರಲ್ಲಿ ಆಳಂದಲ್ಲಿ ಹೆಚ್ಚು ಆಗಿರೋದು 173 ಕೋಟಿ ಹಣವನ್ನು ಎಲ್ಲ ರೈತರ ಖಾತೆಗೆ ಜಮಾ ಆಗಿದೆ. ಈ ಒಂದು ಎಲ್ಲರೂ ನಾವು ಎಲ್ಲ ಜಿಲ್ಲಾ ಆಡಳಿತ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ.
मुगल ग्रंथ का बात आता है तो देश में अकाल पड़ता है. ಇವತ್ತು ನಾವು ಆ ಪರಿಸ್ಥಿತಿ ಹೋಗಿದ್ದೀವಿ. ಒಕ್ಕಲ್ತನ ನಾವು ಮಾಡಲೇಬೇಕು. ಒಕ್ಕಲ್ತನ ಬಿಟ್ಟು ಬೇರೆ ದಾರಿ ಇಲ್ಲ. ಯಾರ್ಯಾರೋ ಮಂತ್ರಿ ಕಲ್ತಿದ್ರೆ ಅವ್ರ ನೌಕರಿಗೆ ಹೋಗ್ಲಿ, ಬೇರೆ ಯಾರೋ ಉದ್ಯೋಗ ಮಾಡ್ತಾ ಇದ್ರಿ, ದಂಧ ಮಾಡ್ತಾ ಇದ್ರಿ, ಮಾಡಿ ಸಂತೋಷ. ಆದ್ರೆ ಒಕ್ಕಲ್ತನ ಮಾತ್ರ ಗಟ್ಟಿ ಇಡಲೇಬೇಕು. ಚೆನ್ನು ಪಾಟೀಲ್ ಇದ್ದಾರೆ, ಅವ್ರು ಹೇಳಿದ್ರು, ಒಕ್ಕಲ್ತನದಾಗ ನಾವು ಪ್ರಾಮಾಣಿಕವಾಗಿ ನಮ್ಮ ಖರ್ಚನ್ನು ಇಟ್ಟಿಮಿತಿಯಲ್ಲಿ ಇಟ್ಕೊಂಡು ನಾವು ದುಡಿದ್ರೆ ನಾವು ಬದುಕಲಿಕ್ಕೆ ಸಾಧ್ಯತೆ ಇದೆ. ಮಹಾರಾಷ್ಟ್ರದಲ್ಲಿ ಇಲ್ಲಿ ವಿನಾಯಕರ ಪಾಟೀಲ್ ಬಂದಾರ. ಅಲ್ಲಿ ಪ್ರತಿಯೊಬ್ಬ ರೈತರು ರಾಜಕಾರಣ ಮಾಡೋರು ಹಿಡಿದು ಮುಂಜಾನೆ ನಸ್ಕಿನಾಗ ಎದ್ದು ಹೊರಗೆ ಹೋಗ್ತಾರೆ, ಒಕ್ಕಲ್ತನ ನೋಡ್ತಾರ, ಬಂದು ಸ್ನಾನ ಮಾಡಿ ಊಟ ಮಾಡಿ ಜೀಪ್ನಾಗ ಕೂತು ರಾಜಕಾರಣ ಮಾಡ್ತಾರೆ. ಅದು ನಮ್ಮಲ್ಲಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.